ನಮಸ್ತೆ ಎಲ್ಲರಿಗೂ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಆದಂತ ಆಕ್ಷನ್ ಕಡೆ ಗಮನನ ಕೊಡಿ. ತುಂಬಾ ಒಂದು ಒಳ್ಳೆ ಪ್ರಮುಖವಾದಂತ ನಿರ್ಧಾರನ ತಗೊಳ್ಬೇಕಾಗಿರುವಂತ ಸಮಯ ಬಂದಿದೆ ಅನ್ನುವಂಥದ್ದು ಇದೆ. ಈಗ ನೀವು ಬೆಳೆಯೋದ್ರ ಕಡೆ ಗಮನನ ಕೊಡ್ಬೇಕು ಅನ್ನುವಂಥದ್ದು ಕೂಡ ಇದೆ. ನೀವು ನಿಮ್ಮಿಂದ ಸಾಧ್ಯ ಆದಷ್ಟು ಇನ್ನೊಬ್ಬರ ಜೀವನಕ್ಕೆ ಒಳ್ಳೇದ್ ಮಾಡ್ತಿದ್ದೀರಾ, ಎಸ್, ಒಳ್ಳೇದಾಗ್ಲಿ. ನಿಮ್ಮ ಜೀವನದ ಕಡೆ ನೀವು ಒಳ್ಳೆಯವರಾಗ್ಬೇಕು, ನೀವು ಒಳ್ಳೆ ರೀತಿಲಿ ಬೆಳವಣಿಗೆನ ನೋಡ್ಬೇಕು, ನಿಮ್ಮ ಬದಲಾವಣೆನ ನೀವು ಮಾಡ್ಕೊಳ್ಬೇಕು. ಜೊತೆಗೆ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಹೆಚ್ಚಿನ ಒಂದು ಯಶಸ್ಸನ್ನ ನೋಡ್ಬೇಕು ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲ್ ವಿಚಾರಕ್ಕೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀರಾ. ಈ ಫೈನಾನ್ಷಿಯಲ್ ತೊಂದರೆಗಳಿಂದ ಹೊರಗ್ ಬಂದು ನೀವು ಹೆಚ್ಚಿನ ಒಂದು ಆಕ್ಷನ್ನ ತಗೊಂಡು ನಿಮ್ಮ ಜೀವನದಲ್ಲಿ ತುಂಬಾ ದುಡ್ಡಿದೆ, ತುಂಬಾ ಪ್ರೀತಿ ಇದೆ. ಸೊ ನೀವು ಬರೀ ಮನಿ ಮೈಂಡೆಡ್ ಆಗ್ಬಿಟ್ಟಿದ್ದೀರಾ. ನನ್ನ ಜೀವನಕ್ಕೆ ಈಗ ದುಡ್ಡು ಬೇಕು, ಎಸ್ ದುಡ್ಡು ಬೇಕು, ನಿಮ್ಮ ಅವಶ್ಯಕತೆಗಳು ಏನಿದೆ ಅದನ್ನ ಪೂರೈಸ್ಕೊಳ್ಳೋದಕ್ಕೆ ದುಡ್ಡು ಬೇಕು. ಸಮಾಜದಲ್ಲಿ ಬದುಕಬೇಕು ಅಂದ್ರೆ ದುಡ್ಡು ಬೇಕು. ಇವಾಗ ಉಸಿರಾಡೋದಕ್ಕೂ ದುಡ್ಡೇ ಬೇಕಾಗಿರೋದು. ಸೊ ಹಾಗಾಗಿ ಆ ದುಡ್ಡು ಬರುತ್ತೆ. ನೀವು ದುಡ್ಡಿನ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಟ್ಟು ನಿಮ್ಗೆ ಅಂತ ಒಂದು ವಿಶೇಷವಾದಂತ ಪ್ರೀತಿ ಬರ್ತಾ ಇದೆ, ಆ ಪ್ರೀತಿನ ನಿಮ್ಮದಾಗಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಒಂದ್ ಕಡೆ ಒಬ್ರಿಗೆ ಪ್ರೀತಿ ಬೇಕಾಗಿದೆ, ನಿಮ್ಗೆ ದುಡ್ಡು ಬೇಕಾಗಿದೆ. ಸೊ ನಿಮ್ಗೆ ದುಡ್ಡಿಲ್ಲ, ಅವರಿಗೆ ಪ್ರೀತಿ ಇಲ್ಲ. ಸೊ ನೀವು ಅವರಿಗೆ ಪ್ರೀತಿ ಕೊಡಿ, ಅವ್ರು ನಿಮ್ಗೆ ದುಡ್ಡು ಕೊಡಿ. ಈ ತರದ್ದು ಏನೋ ಒಂದು ರಿಲೇಶನ್ಶಿಪ್ ಬರ್ತಿದೆ ಅನ್ನುವಂಥದ್ದು. ಎಸ್ಪೆಷಲಿ ಇದೊಂದು ಫೈನಾನ್ಷಿಯಲ್ ವಿಚಾರಕ್ಕೆ ಇರಬಹುದು, ಲವ್ ವಿಚಾರಕ್ಕೆ ಇರಬಹುದು. ಅಗೇನ್ ಇದು ಸಿಂಗಲ್ಸಿಗೆ ಇರಬಹುದು, ಮತ್ತೆ ಲವರ್ಸಿಗೆ ಇರಬಹುದು, ಅಥವಾ ಮ್ಯಾರಿಡ್ ಪರ್ಸನ್ಗೂ ಕೂಡ ಇರ್ಬೋದು. ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಅಲ್ಲಿ ನೀವೇನಾದ್ರೂ ಮನಿ ಮೈಂಡೆಡ್ ಆಗಿ ನಿಮ್ಮ ಹಸ್ಬೆಂಡ್ ಇಂದ ಲವ್ ಅಫೆಕ್ಷನ್ ಇಂದ ದೂರ ಇದ್ರೆ, ಅಥವಾ ನಿಮ್ಮ ಹಸ್ಬೆಂಡ್ ಏನಾದ್ರೂ ಮನಿ ಮೈಂಡೆಡ್ ಆಗಿ ನಿಮ್ಮ ಲವ್ ಅಫೆಕ್ಷನ್ ಇಂದ ದೂರ ಇದ್ರೆ, ಸೊ ಮನಿ ಮತ್ತೆ ಲವ್ ಇದೆರಡರ ಒಂದು ಬ್ಯೂಟಿಫುಲ್ ಕಾಂಬಿನೇಷನ್ ಕಂಬೈನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ ಹೇಗೆ ಅರ್ಥ ಮಾಡಿಸ್ಬೇಕು ಅಂತ, ಬಟ್ ಇಲ್ಲಿ ಇರೋದು ಮೇನ್ ಥೀಮ್ ಅದೇನೆ. ಸೊ ಹಾಗಾಗಿ ನಿಮ್ಮ ಪೂರ್ವಜರು ಮೇನ್ ಆಗಿ ಹೇಳ್ತಾ ಇರೋದು, ಈಗ ನಿಮ್ಮ ಜೀವನದಲ್ಲಿ ನಿಮ್ಮ ದಾಂಪತ್ಯ ಜೀವನದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಎನರ್ಜಿ ನಿಮ್ಮ ಜೀವನದಲ್ಲಿ ಒಂದು ತುಂಬಾ ಕಷ್ಟ ಆಗ್ತಾ ಇತ್ತು, ಏನೋ ಒಂದು ಸಿಂಗಲ್ ಆಗಿ ಸಾಕಷ್ಟು ಹೋರಾಟ ಮಾಡ್ತಿದ್ರಿ, ಅಥವಾ ಮ್ಯಾರೇಜ್ ಆಗಿದ್ರು ನಿಮ್ದೇ ಒಂದ್ ಟ್ರ್ಯಾಕ್ ಹೋಗ್ತಾ ಇತ್ತು, ಅವ್ರದ್ದೇ ಒಂದ್ ಟ್ರ್ಯಾಕ್ ಹೋಗ್ತಾ ಇತ್ತು, ನೀವಿಬ್ರು ಒಂದು ಕಂಬೈನಿಗೆ ಬರ್ತಾ ಇರ್ಲಿಲ್ಲ, ಅಥವಾ ನೀವಿಬ್ರು ಫಿಸಿಕಲಿ ಕೂಡ ಚೆನ್ನಾಗಿರ್ಲಿಲ್ಲ, ಮೆಂಟಲಿ ಕೂಡ ಚೆನ್ನಾಗಿರ್ಲಿಲ್ಲ, ನಿಮ್ಮಿಬ್ರು ಬಾಂಡಿಂಗ್ ಕೂಡ ಚೆನ್ನಾಗಿರ್ಲಿಲ್ಲ ಅಂದ್ರೆ ಈಗ ಒಂದು ಪ್ರೊಟೆಕ್ಷನ್ ಎನರ್ಜಿ ಹಾಕೊಳ್ಳಿ, ನಿಮ್ಮ ರಿಲೇಶನ್ಶಿಪ್ ಹಾಳಾಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಸಿಂಗಲ್ಸಿಗೆ ಕೂಡ ಇದೇ ಎನರ್ಜಿ ಇದೆ. ಸೊ ರೆಡಿ ಟು ಮಿಂಗಲ್, ನಿಮ್ಗೆ ಪ್ರೊಫೆಷ್ನಲಿ ಇರ್ಬೋದು, ಏನೋ ಒಂದು ಕೆರಿಯರ್ ಅಲ್ಲಿ ಹೆಸರು ಮಾಡ್ಬೇಕು, ಆಮೇಲೆ ನಾನು ಮ್ಯಾರೇಜ್ ಆಗ್ಬೇಕು ಅಂತಿದ್ರೆ ಈಗ ಬರುವಂತ ಒಂದು ಅವಕಾಶ ಏನಿದೆ ಇದನ್ನ ಒಪ್ಕೊಂಡು ಮ್ಯಾರೇಜ್ ಆಗಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ಇಷ್ಟ ಇದ್ರೆ ಇದನ್ನ ಮ್ಯಾರೇಜ್ ಆಗಿ, ಇಲ್ಲ ಅಂದ್ರೆ ನ್ಯೂ ಪರ್ಸನ್ ಬರ್ತಾರೆ ಅವ್ರನ್ನ ಮ್ಯಾರೇಜ್ ಆಗಿ. ಒಟ್ನಲ್ಲಿ ಈಗ ಕೆರಿಯರ್ಗಿಂತ ಹೆಚ್ಚಾಗಿ ಕೆರಿಯರು ಮತ್ತೆ ನಿಮ್ಮ ಲವ್ ಲೈಫು ಎರಡು ಜೊತೆ ಜೊತೆಯಾಗಿ ತಗೊಂಡು ಹೋಗ್ಬೇಕು ನೀವು. ಅದಕ್ಕಾಗಿ ಈ ಒಂದು ಸಂದೇಶ ಬಂದಿದೆ. ಈಗ ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಳಿ, ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳಿ, ನಿಮ್ಮ ಫೈನಾನ್ಷಿಯಲ್ ವಿಚಾರನ ಹೆಚ್ಚು ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ತಲೆಗೆಡ್ಸ್ಕೊಳ್ಬೇಕಾದಂತಹ ಅಗತ್ಯ ಇಲ್ಲ. ಎಲ್ಲೋ ಒಂದ್ ಕಡೆ ನೀವು ಥಿಂಕಿಂಗೇ ರಾಂಗ್ ಆಗಿ ಮಾಡ್ತಿದ್ದೀರಾ, ನಿಮ್ಮ ಆಲೋಚನೆಗಳೇ ನಿಮ್ಗೆ ಸರಿಯಾದ ರೀತಿಲಿ ಹೋಗ್ತಾ ಇಲ್ಲ. ಹಾಗಾಗಿ ಸರಿಯಾದ ರೀತಿಲಿ ಆಲೋಚನೆಯನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ನೀವು ಒಂಟಿ ಒಂಟಿ ಅಂತ ಫೀಲ್ ಮಾಡ್ತಿದ್ದೀರಾ, ಯಾರು ನಂಗೆ ಸಪೋರ್ಟ್ ಇಲ್ಲ ಅನ್ನುವಂಥ ಫೀಲಿಂಗ್ ಅಲ್ಲಿ ಇದ್ದೀರಾ. ಸೊ ನೀವು ಸಪೋರ್ಟಿವ್ ಆಗಿ ಇಲ್ಲ ಅಂತ ಯಾಕೆ ಅನ್ಕೊಳ್ತೀರಾ? ಏಂಜಲ್ಸ್ ಎಲ್ಲ ನಿಮ್ ಜೊತೆ ಇದ್ದಾರೆ, ನೀವು ಯಾವತ್ತೂ ಒಂಟಿ ಅಲ್ಲ. ಎಸ್, ಅಫ್ಕೋರ್ಸ್ ನೆಗೆಟಿವಿಟಿ ಆಗಿದೆ, ನೆಗೆಟಿವ್ ಎನರ್ಜೀಸ್ ನಿಮ್ಮನ್ನು ಟ್ರ್ಯಾಪ್ ಮಾಡಿದೆ, ನಿಮ್ಮ ಏಂಜಲ್ನ ನೆಗೆಟಿವ್ ಎನರ್ಜೀಸ್ ಟ್ರ್ಯಾಪ್ ಮಾಡಿದೆ, ಅದರಿಂದ ಹೊರಗೆ ಬರ್ತಾರೆ ಅವರು. ಅವರು ಗೊತ್ತಿದೆ ಇಂಥವ್ರನ್ನೆಲ್ಲ ಸದೆ ಬಡಿಯಕ್ಕೆ ಅಥವಾ ಇಂಥ ನೆಗೆಟಿವಿಟಿನೆಲ್ಲ ರಕ್ಷಣೆ ಮಾಡೋದಕ್ಕೆ ಅವ್ರು ಬಂದಿರೋದು ಅಂದ್ಮೇಲೆ ಅವ್ರನ್ನ ಟ್ರ್ಯಾಪ್ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರೋದಿಲ್ವಾ? ಸೊ ಗೊತ್ತಿರುತ್ತೆ. ಗೊತ್ತಿರೋದ್ರಿಂದ ಅವರು ಅದನ್ನ ಒಂದು ಅವರನ್ನ ಹೇಗ್ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅಂತ ಗೊತ್ತಿರೋದ್ರಿಂದ ಅವ್ರು ಪ್ರೊಟೆಕ್ಟ್ ಮಾಡ್ಕೊಂಡು ಅವ್ರು ನಿಮ್ಮನ್ನು ಕೂಡ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಭಾವನೆಗಳನ್ನ ನೀವು ತುಂಬಾ ಇದ್ ಮಾಡ್ತೀರಾ ಅನ್ನುವಂಥದ್ದು ಇದೆ, ತಡೆ ಹಿಡಿತೀರಾ. ನಿಮ್ ಮನ್ಸು ನಿಮ್ಗೆ ಏನಾದ್ರೂ ಹೇಳಿದ್ರೆ ನಿಮ್ ಮನ್ಸಿನ ಮಾತು ಕೇಳೋದೇ ಇಲ್ಲ. ನಿಮ್ ಮನ್ಸು ಒಂದ್ ಒಳ್ಳೆ ಕಾಫಿ ಕುಡಿಯೋಣ ಅಂದ್ರೆ ಏಯ್ ಬೇಡ ಸುಮ್ನೆ ಕೂತ್ಕೋ ಅಂತ ನಿಮ್ ಮನ್ಸಿಗೆ ಹೇಳ್ತಾ ಇರ್ತೀರಾ. ಅದೇ ಬೇರೆ ವಿಚಾರಕ್ಕೆ ಹೇಳೋದಿಲ್ಲ. ಆದ್ರೆ ನಿಮ್ ಮನ್ಸು ಒಂಚೂರು ಒಳ್ಳೆ ತಿನ್ನೋಣ ಅಂದ್ರೆ ಬೇಡ ಸುಮ್ನೆ ಇರು ಅಂತೀರಾ, ಒಂಚೂರು ನಗು ಅಂದ್ರೆ ಹಿ ಹಿ ಬೇಡ ಸುಮ್ನೆ ಇರು ಅಂತೀರಾ, ಒಂಚೂರು ಅಳು ಅಂದ್ರೆ ಬೇಡ ಸುಮ್ನೆ ಇರು ಅಂತೀರಾ. ಸೊ ನಿಮ್ಮ ಭಾವನೆಗಳನ್ನ ಕಟ್ಟಿಟ್ಟಿ ಹಿಡ್ದಿಟ್ಟಿ ಏನ್ ಮಾಡ್ತಿದ್ದೀರಾ? ನೀವು ನೀವಾಗಿ ಇರೋದನ್ನ ಮರ್ತ್ ಬಿಟ್ಟಿದ್ದೀರಾ. ಸೊ ನೀವು ನೀವಾಗಿರಿ, ಎಂಜಾಯ್ ಮಾಡಿ ನಿಮ್ಮ ಲೈಫ್ನ, ನಿಮ್ಮ ಸೆಲ್ಫ್ ಲವ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಟೇಕ್ ಚಾರ್ಜ್, ನಿಮ್ಮ ಚಾರ್ಜ್, ನಿಮ್ಮ ದೇವರು ನಿಮ್ಗೆ ಸಹಾಯ ಮಾಡ್ತಾ ಇಲ್ಲ, ದೇವರು ಸುಮ್ನೆ ಕೂತಿದ್ದಾನೆ ಎಲ್ಲಾನು ನೋಡ್ಕೊಂಡು ಅಂತ ನೀವು ಯೋಚನೆ ಮಾಡ್ತಿದ್ದೀರಾ. ಇಲ್ಲ, ದೇವರು ನಿಮ್ಗೆ ಪ್ರೀತಿಯ ಅನುಭವ ಆಗ್ಲಿ ಅಂತ ಕಾಯ್ತಿದ್ದಾನೆ. ದೇವರಿಗೆ ನೀವು ಅಂದ್ರೆ ತುಂಬಾ ಇಷ್ಟ, ಯಾಕೆಂದ್ರೆ ನೀವು ದೇವರನ್ನು ತುಂಬಾ ಇಷ್ಟಪಡ್ತೀರ. ಸೊ ಹಾಗಾಗಿ ಭಗವಂತ ನಿಮ್ ಜೀವನದಲ್ಲಿ ಇದ್ದಾನೆ, ನಿಮ್ಗೆ ಹೆಚ್ಚಿನ ಒಂದು ಯಶಸ್ಸು ಕೊಡ್ಬೇಕು ಅಂತ ಕಾಯ್ತಿದ್ದಾನೆ. ಜೊತೆಗೆ ನಿಮ್ಮ ಒಂದು ಪೂರ್ವಜರು, ನಿಮ್ಮ ಪಿತೃದೇವತೆಗಳು ಮಾಡಿರೋ ತಪ್ಪುಗಳು, ನಿಮ್ಮ ಪಿತೃದೇವತೆಗಳು ಮಾಡಿರೋ ಕರ್ಮಗಳು, ಅವರು ಕೊಂದಿರುವಂತ ಪ್ರಾಣಿಗಳು, ಅಥವಾ ಅವರ ಒಂದಷ್ಟು ನೆಗೆಟಿವಿಟಿ ಎಲ್ರಿಗೂ ಅಲ್ಲ ಕೆಲವರಿಗೆ, ಸೊ ಅದು ನಿಮ್ಮನ್ನ ಈ ಜನ್ಮದಲ್ಲಿ ಕಾಡ್ತಾ ಇದೆ. ಸೊ ಅದನ್ನ ನೀವು ಬ್ರೇಕ್ ಮಾಡ್ಬೇಕು. ಬ್ರೇಕ್ ಮಾಡಿ ಹೊಸ ಜೀವನದಲ್ಲಿ ನಿಮಗೆ ಬೇಕಾದಂತ ರೀತಿಲಿ ನೀವು ಬದುಕೋದ್ರ ಜೊತೆಗೆ ಮುಂದಿನ ಜನಾಂಗಕ್ಕೂ ಕೂಡ ನೀವು ಈ ಒಂದು ಹೊಸತನದ ಹಾದಿನ ತೋರಿಸ್ಕೊಡ್ಬೇಕು. ಎಸ್ಪೆಷಲಿ ಜೀವನನ ಸೀರಿಯಸ್ ಆಗಿ ತಗೊಳ್ದಿರಾ ಸಂತೋಷವಾಗಿ ಲೈಟ್ ಹಾರ್ಟ್ ಆಗಿ ತಗೊಳ್ಬೇಕು. ಅವಾಗ ಏನೇ ಸಮಸ್ಯೆ ಬಂದ್ರು ನಗ್ನಗ್ತಾ ಎದುರಿಸುವಂತ ಮನಸ್ಥೈರ್ಯ ಬರುತ್ತೆ. ಮತ್ತೆ ಏನೇ ಸಮಸ್ಯೆ ಬಂದ್ರು ಅಪ್ಪ ತುಂಬಾ ನಗ್ತಾ ಇರ್ತಾರೆ, ತುಂಬಾ ಬೇಜಾರಲ್ಲಿ ಇರ್ತಾರೆ, ಇವ್ರ ಸವಾಸ ಬೇಡ ಅಂತ ಹೋಗುತ್ತೆ. ಸೊ ಹಾಗಾಗಿ ನೀವು ನಿಮ್ಮನ್ನ ಬದಲಾಯಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ನ್ಯೂ ಬಿಗಿನಿಂಗ್ ಬರ್ತಾ ಇದೆ, ಒಂದು ಪುನರ್ಜನ್ಮದ ಹಾದಿ ಬರ್ತಾ ಇದೆ ಇಲ್ಲಿ. ರಿಲೀಸ್ ಓಲ್ಡ್ ಅಂಡ್ ರೆಸ್ಟ್ ಅಂತ. ಸೊ ಹಳೆದನ್ನೆಲ್ಲ ಬಿಟ್ಟಾಕಿ ಸ್ವಲ್ಪ ಡಿಟಾಕ್ಸಿಫೈ ಮಾಡ್ಕೊಳ್ಳಿ, ಬಾಡಿ ಮೈಂಡ್ ಸ್ಪಿರಿಟ್ ಅನ್ನ ಡಿಟಾಕ್ಸಿಫೈ ಮಾಡ್ಕೊಂಡು ರಿಲೀಸ್ ಮಾಡ್ಕೊಳ್ಳಿ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ರೆಸ್ಟ್ ಮಾಡಿ. ಒಂದು ನ್ಯೂ ಬಿಗಿನಿಂಗ್ ನಿಮ್ ಲೈಫಲ್ಲಿ ಬರ್ತಿದೆ, ಒಂದು ಚೇಂಜ್ ಬರ್ತಿದೆ, ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. So moon is most important ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಮೆಸೇಜ್ ಪ್ರತಿ ಹುಣ್ಣಿಮೆಗೆ ಅಥವಾ ಅಮಾವಾಸ್ಯೆಗೆ ಬರುತ್ತೆ. ಎಸ್ಪೆಷಲಿ ನೀವೇನಾದ್ರೂ ಸನ್ ಮೂನ್ ಎನರ್ಜಿ ನಿಮ್ಮ ಚಾರ್ಟಲ್ಲಿ ಇದ್ರೆ ತುಂಬಾ ವೇರಿಯೇಷನ್ ಅನ್ನ ನೋಡ್ತೀರಾ. ಸೊ ಹಾಗಾಗಿ ನಿಮ್ಮ ಇಂಟ್ಯೂಟಿವ್ ರೀಡಿಂಗ್ ಅಥವಾ ನಿಮ್ಮ ಇಂಟ್ಯೂಟಿವ್ ಏನ್ ಹೇಳುತ್ತೆ, ಎಸ್ಪೆಷಲಿ ನಂಗೆ ಇಲ್ಲಿ ಎಷ್ಟೊಂದ್ ಜನ ರೀಡರ್ಸ್ ನೋಡ್ತಾ ಇರೋ ತರ ಅನ್ನಿಸ್ತಾ ಇದೆ. ಸೊ ನಿಮ್ಮ ಇಂಟ್ಯೂಟಿವ್ನ ನೀವು ಇನ್ನೊಬ್ಬರಿಗೆ ಗೈಡೆನ್ಸ್ ಕೊಡೋದಕ್ಕೆ ಬಳಸ್ತೀರಾ, ಎಲ್ಲ ಸರಿ. ಆದ್ರೆ ನಿಮ್ಮ ಲೈಫ್ ಬ್ಯಾಲೆನ್ಸಿಗೆ ಬಂದ್ರೆ ಅದು ಎಲ್ಲಿ ಹೋಗಿದೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನೀವು ನಿಮ್ಮ ಆನ್ಸಿಸ್ಟರ್ ಪ್ಯಾಟ್ರನ್ ಏನಿದೆ ಅದನ್ನ ರಿಲೀಸ್ ಮಾಡಿ ರೀಕಾಲ್ ಮಾಡ್ಕೊಳ್ಳಿ ಒಂದು ಫ್ರೆಶ್ ಎನರ್ಜಿನ. ಇದರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಗುರುಗಳ ಆಶೀರ್ವಾದನ ಪಡ್ಕೊಳ್ಬೇಕು, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಇದೆ. ಓಕೆ, ಸೊ ಮೆಡಿಸನ್ ಹೇಳ್ತಾ ಇದೆ, ಸರಿಯಾದ ರೀತಿಲಿ ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ.
ಒಬ್ಬ ತಾಯಿ ಮಗುನ ಹೇಗೆ ನೋಡ್ಕೊಳ್ತಾಳೋ ಹಾಗೆ ನಿಮ್ಮನ್ನ ನೀವು ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಗೆ ಏನಿದೆ, ಏನ್ ಆಕ್ಷನ್ ತಗೊಳ್ಬೇಕು, ಇದ್ರ ಕಡೆ ಗಮನನ ಕೊಡಿ. ಸೊ ಯಾವುದೇ ಒಂದು ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ, ಸಣ್ಣ ವಿಚಾರ ಆಗಿರ್ಲಿ ದೊಡ್ಡ ವಿಚಾರ ಆಗಿರ್ಲಿ, ಯಾವುದು ನಿಮ್ಗೆ ಹಾನಿನ ಮಾಡಬಾರ್ದು. ಹಾನಿನ ಮಾಡದೇ ಇರೋ ಹಾಗೆ ನೋಡ್ಕೊಳ್ಳಿ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮೆಡಿಸನ್ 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 ಇದೆ. ಸೊ ಈ ಮೆಡಿಸನ್ ಅನ್ನೋದನ್ನ ಸರಿಯಾದ ರೀತಿಲಿ ನೀವು ತಗೊಬೇಕು, ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಆರೋಗ್ಯನ ನೀವೇ ನೋಡ್ಕೊಳ್ಳಿಲ್ಲ ಅಂದ್ರೆ ಇನ್ಯಾರು ನೋಡ್ಕೊಳ್ತಾರೆ? ನಿಮ್ಗೆ ಹೀಲಿಂಗ್ ಅಗತ್ಯ ಇದೆ, ನಿಮ್ಗೆ ಮೆಡಿಸನ್ ಅಗತ್ಯ ಇದೆ, ಅದನ್ನ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಈ ಕೋಪ ನೀವು ಕಂಟ್ರೋಲ್ ಮಾಡಿ ಮಾಡಿ ಎಲ್ಲ ಒಂದ್ ರೀತಿ ಏನ್ ಹೇಳ್ತಾರೆ, ಹಗ್ಗನು ಹಾವಾಗೋದು ಅಂತಾರಲ್ಲ ಹಾಗೆ. ಸೊ ಚಿಕ್ಕ ಚಿಕ್ಕ ವಿಚಾರಗಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ, ಚಿಕ್ಕ ಚಿಕ್ಕವರೆಲ್ಲ ನಿಮ್ಮನ್ನ ಹೆದರ್ಸೋ ಹಾಗೆ ಆಗೋಗಿದ್ದಾರೆ, ನಿಮ್ಗೆ ತೊಂದರೆ ಮಾಡೋ ಹಾಗೆ ಆಗೋಗಿದ್ದಾರೆ. ಸೊ ನಿಮ್ಮಲ್ಲಿ ಇಷ್ಟು ಪವರ್ ಇದೆ, ಇಷ್ಟು ಒಂದು ನಾಲೆಜ್ ಇದೆ, ಇಷ್ಟು ಕಂಟ್ರೋಲ್ ಆಗಿ ಇರೋ ಅಂತ ಅಗತ್ಯ ಇಲ್ಲ. ಫ್ರೀ ಬಿಡಿ ನಿಮ್ಮನ್ನ, ನಿಮ್ಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡಿ, ನಿಮ್ಮನ್ನ ಯಾರು ಟಚ್ ಮಾಡಬಾರ್ದು. ಸಣ್ಣ ಸಣ್ಣ ವಿಚಾರಗಳು, ಸಣ್ಣ ಸಣ್ಣ ವ್ಯಕ್ತಿತ್ವನೇ ಇಲ್ದಿರೋರೆಲ್ರು ಕೂಡ ನಿಮ್ ಬಗ್ಗೆ ಕಾಮೆಂಟ್ ಮಾಡ್ತಿದ್ರೆ, ನಿಮ್ಮನ್ನ ಟ್ರಿಗರ್ ಮಾಡ್ತಿದ್ರೆ ಯಾಕೆ ಸುಮ್ಮನೆ ಇದ್ದೀರಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಇದೆ. ಆಕ್ಷನ್ ತಗೊಳ್ಳಿ. ಆ ಕ್ಷಣಕ್ಕೆ ನಿಮ್ಗೆ ಕೋಪ ಬರುತ್ತಾ, ಕೋಪನ ವ್ಯಕ್ತಪಡಿಸಿ, ಪ್ರೀತಿ ಬರುತ್ತಾ, ಪ್ರೀತಿನ ವ್ಯಕ್ತಪಡಿಸಿ, ಬುದ್ಧಿ ಹೇಳ್ಬೇಕಾ ಹೇಳಿ. ನಿಮ್ಮ ಒಳ್ಳೆತನನ ಬೇರೆಯವ್ರು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ, ಅದಕ್ಕೂ ಕೂಡ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಹೀಲಿಂಗ್ ಬರ್ತಾ ಇರೋದ್ರಿಂದ ಇಲ್ಲಿ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಸ್ಟ್ರಾಂಗ್ ಆಗಿ ನಿಲ್ಲಿ ಅನ್ನುವಂಥದ್ದು ಇದೆ. ಯಾವುದೇ ಕಾರಣಕ್ಕೂ ಭಯ ಅನ್ನೋದು ಬೇಡ. ಯಾರು ಏನ್ ಮಾಡ್ತಾರೆ ನಿಮ್ಮನ್ನ ಟಚ್ ಮಾಡುವಷ್ಟು ಭಗವಂತ ಅವ್ರಿಗಿನ್ನ ಶಕ್ತಿ ಕೊಟ್ಟಿಲ್ಲ. ನಿಮ್ಮ ಶಕ್ತಿಗೆ ನೀವು ಬಂದಿಲ್ಲ ಅಂದಮೇಲೆ ಬೇರೆಯವ್ರ ಶಕ್ತಿ ಅಥವಾ ಬೇರೆಯವರು ನಿಮ್ಗೆ ಯಾವುದೇ ರೀತಿ ಹಾನಿ ಮಾಡೋದಕ್ಕಾಗ್ಲಿ ಅಥವಾ ನಿಮ್ಗೆ ತೊಂದರೆ ಮಾಡೋದಕ್ಕಾಗ್ಲಿ ಯಾರು ದೇವರು ಅನ್ನೋರು ಅವ್ರಿಗೆ ಅಷ್ಟು ಶಕ್ತಿನೂ ಕೊಟ್ಟಿಲ್ಲ, ಅವ್ರಿಗೆ ಆ ಆಶೀರ್ವಾದನೂ ಇಲ್ಲ. ನಿಮ್ ಜೀವನದಲ್ಲಿ ಯಾರಾದ್ರೂ ತೊಂದರೆ ಮಾಡ್ತಿದ್ರೆ, ಯಾರಾದ್ರೂ ನಿಮಗೆ ಬೇರೆಯವ್ರು ತೊಂದರೆ ಮಾಡ್ತಿದ್ರು ಸುಮ್ಮನಿದ್ದಾರೆ ಅಂದ್ರೆ ಅದು ನೀವು ಇದಕ್ಕೆ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನೀವೆಲ್ಲೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಪ್ರಯಾಣ ಹೋಗಿ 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 ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಗಿಫ್ಟ್ ಬರ್ತೀರಾ, ನಿಮ್ಮದೇ ಬೇರೆ ಬೇರೆ ವ್ಯಕ್ತಿತ್ವನ, ನಿಮ್ಮದೇ ಬೇರೆ ಶೇಡ್ಸ್ನ, ಸೈಡ್ಸ್ನ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಸ್ಪಿರಿಟ್ ಅನಿಮಲ್ ನಿಮ್ ಜೊತೆ ಯಾವಾಗ್ಲೂ ಇರ್ತಾರೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಎಸ್, ಪರ್ಫೆಕ್ಷನ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದಷ್ಟು ನೀವು ಬದಲಾವಣೆನ ಮಾಡ್ಕೊಳ್ಬೇಕು, ಅದನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಫೆಮಿನೈನ್ ಎನರ್ಜಿನ ಆಕ್ಟಿವೇಟ್ ಮಾಡಿದೀರಾ, ಮಸ್ಕ್ಯುಲಿನ್ ಎನರ್ಜಿನ ಆಕ್ಟಿವೇಟ್ ಮಾಡಿ, ಅವಾಗೆಲ್ಲ ಬ್ಯಾಲೆನ್ಸಿಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲಾ ರೀತಿಯ ಗಾರ್ಡಿಯನ್ಸ್ ನಿಮ್ ಜೊತೆ ಇರೋದ್ರಿಂದ ಎಲ್ಲಾ ರೀತಿಯ ಪ್ರೊಟೆಕ್ಷನ್ ನಿಮ್ಗೆ ಇದೆ ಅನ್ನುವಂಥದ್ದು ಕೂಡ ಇದೆ. ಖಂಡಿತವಾಗ್ಲೂ ನಿಮ್ಗೆ ಎನರ್ಜಿ ಅಪ್ಡೇಟ್ ಬೇಕು, ನಿಮ್ಗೆ ಪ್ರೊಟೆಕ್ಷನ್ ಬೇಕು.
ನೀವು ಬೆಳಿಬೇಕು, ನೀವು ಖುಷಿ ಖುಷಿಯಾಗಿ ಬೆಳಿಬೇಕು ಅನ್ನೋದು ನಿಮ್ಮ ಪೂರ್ವಜರ ಆಸೆ ಇದೆ. ಸೊ ಹಾಗಾಗಿ ಖುಷಿ ಖುಷಿಯಾಗಿ ನೀವು ಬೆಳೀರಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. So end of the reading ಕೂಡ ಅದೇ ಹೇಳ್ತಾ ಇದೆ. So arrow, surrender yourself with protective energy. So protective ಎನರ್ಜಿಗೆ ಬನ್ನಿ ಅನ್ನುವಂಥದ್ದು. ಯಾರು ಏನೇ ಮಾಡಿದ್ರು ನಿಮಗೆ ತೊಂದರೆ ಮಾಡಕ್ ಆಗಬಾರ್ದು ಅವರು, ಅದ್ರ ಕಡೆ ನೀವು ಬನ್ನಿ, ಅದ್ರ ಕಡೆ ಗಮನನ ಕೊಡಿ, ನಿಮ್ಮ ಎನರ್ಜಿನ ಶಿಫ್ಟ್ ಮಾಡ್ಕೊಳ್ಳಿ, ಅಪ್ಗ್ರೇಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೆಟ್ your site higher ಅಂತ ಹೇಳ್ತಾ ಇದೆ. ಹೈಯರ್ ಸೆಲ್ಫಿಗೆ ನಿಮ್ಮನ್ನ ನೀವು ಕನೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನ್ಯೂ ಬಿಗಿನಿಂಗ್ ಬರ್ತಾ ಇದೆ. ಸೊ ಸಾಕಷ್ಟು ನೀವು ಮಾಡಿರುವಂಥ ಒಳ್ಳೆ ಕೆಲಸಗಳು ನಿಮ್ಗೆ ಫಲನ ಕೊಡುತ್ತೆ. ಒಳ್ಳೆ ಕೆಲಸ ಮಾಡ್ತೀವೋ ಇಲ್ವೋ, ಕೆಲವು ಸತಿ ಒಳ್ಳೆ ಉದ್ದೇಶಗಳು, ಒಳ್ಳೆ ಮಾರ್ಗದರ್ಶನ ಇನ್ನೊಬ್ರಿಗೆ ತೋರ್ಸ್ಬೇಕು ಅನ್ನುವಂಥ ಮನಸ್ಥಿತಿನೇ ನಮ್ಗೆ ಹೆಚ್ಚಿನ ಒಳಿತನ್ನ ಮಾಡುತ್ತೆ ಅನ್ನುವಂಥದ್ದು ಇದೆ. ಸೊ ಹೆಚ್ಚಿನ ಗಮನ ನಿಮ್ಮ ಕೆರಿಯರ್ ಮತ್ತೆ ಲವ್ ಲೈಫ್ ಅನ್ನ ಕಂಬೈನ್ ಮಾಡಿ ನಿಮ್ಮ ಲೈಫ್ ಅನ್ನ ಗ್ರೋತ್ ಮಾಡೋದ್ರ ಕಡೆ, ನಿಮ್ಮನ್ನ ನೀವು ಪ್ರೊಟೆಕ್ಟಿವ್ ಎನರ್ಜಿಗೆ ಹಾಕೊಳ್ಳೋದ್ರ ಕಡೆ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದ್ರ ಕಡೆ, ನಿಮ್ಮ ಸೆಲ್ಫ್ ಗ್ರೋತ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಗೆ ಹೀಲಿಂಗ್ ಅಗತ್ಯ, ಔಷಧಿಯ ಅಗತ್ಯ ಇದೆ, ಅದನ್ನ ಕೂಡ ಮಾಡ್ಕೊಳ್ಳಿ, ಇದರಿಂದ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ. ಇಷ್ಟ ಆದ್ರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.